ನಮ್ಮ ಜೀವನ ಸರಿಯಾಗಬೇಕು ಅಂತ ನಮಗೆ ಇಚ್ಛೆ ಇದ್ರೆ, ನಾವು ಪ್ರಸನ್ನರಾಗಿ ಜಗತ್ತಿನಲ್ಲಿ ಇರಬೇಕು ಒಂದು ನೂರು ವರ್ಷ ಅಂತ ಬಯಸೋದಾದರೆ ನಾವು ಭಾವವನ್ನು ಚಂದ ಮಾಡಬೇಕಾಗ್ತದೆ, ಅದನ್ನು ಶೃಂಗರಿಸಬೇಕಾಗ್ತದೆ. ಭಾವ ಶೃಂಗಾರ, ಭಾವ. ಆ ಬಳಿಕ ಮೂರನೇದ್ದು ಜ್ಞಾನ. ನಾವೇನು ತಿಳ್ಕೊಂಡಿರ್ತೇವಿ ಅದು ಕೂಡ ನಮ್ಮನ್ನ ಬದಲು ಮಾಡ್ತದೆ. ನಮ್ಮ ಬದುಕಿಗೆ ಕಳೆ ಕೊಡೋದು, ನಮ್ಮ ಬದುಕಿಗೆ ಬೆಳಕ ನೀಡೋದು ನಮ್ಮ ಸರಿಯಾದ ಜ್ಞಾನ. ತಪ್ಪು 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 ತಿಳ್ಕೊಂಡು ಹೋದೇವಿ ಅಂದ್ರೆ ಜೀವನ ಹೆಂಗೆ ಬೆಳಗೋದು? ಈಗ ನಾವು ಎಷ್ಟೋ ಸಲ we hate the people because we do not love them. We do not love them because we do not know them. We do not know them because we hate them. ಎಷ್ಟು ಮಜಾ ಅದ ಇದು ಮನಃಶಾಸ್ತ್ರ. ನಾವು ಇನ್ನೊಬ್ಬರನ್ನ ಸರಿಯಾಗಿ ತಿಳ್ಕೊಳ್ಳೋದಿಲ್ಲ. ಯಾಕೆ ಅಂದ್ರೆ ಅವರು ಅವರು ನಮಗೆ ಹಿಡಿಸೋದಿಲ್ಲ. ನಮಗೆ ಯಾಕೆ ಹಿಡಿಸೋದಿಲ್ಲ ಅಂದ್ರೆ ಅವರನ್ನು ನಾವು ಸರಿಯಾಗಿ ತಿಳ್ಕೊಂಡಿಲ್ಲ. ಅಷ್ಟು ಇದು ಮನಃಶಾಸ್ತ್ರ. ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಹಿಡಿಸೋ ಪ್ರಶ್ನೆ ಇಲ್ಲ. ಹಂಗಾಗೋದಿಲ್ಲ. ಅವಸರ ಅವಸರ ಅವಸರದಾಗ ಅಲ್ಲೊಂದೆರಡು ಶಬ್ದ ಕೇಳಿ ಇಲ್ಲೊಂದೆರಡು ಶಬ್ದ ಕೇಳಿ ಈ ಮನುಷ್ಯ ಚಲೋ ಇಲ್ಲ ಅಂತ. ಈಗ ಅವಸರದಾಗ ಜ್ಞಾನ ಆಗೋದಿಲ್ಲ. ಸರಿಯಾದ ಜ್ಞಾನ ಆಯಿತು ಅಂದ್ರೆ ಯಾರನ್ನೂ ದ್ವೇಷ ಮಾಡೋ ಪ್ರಶ್ನೆ ಬರೋದಿಲ್ಲ. ಯಾಕೆ ಹಿಂಗಾಗ್ತಾ ಇದೆ ಅಂದ್ರೆ ನಮ್ಮ ಒಳಗಣ್ಣ ಮತ್ತು ಹೊರಗಣ್ಣ ಸರಿಯಾಗಿ ಕೆಲಸ ಮಾಡದೇ ಇದ್ರೆ ಬೆಳಕು ಕಡಿಮೆ ಆಗ್ತದೆ, ಬೆಳಕ ಕಡಿಮೆ ಆಗ್ತದೆ. ಬೆಳಕು ಯಾವಾಗ ಕಡಿಮೆ ಆತೋ ಏನೇನರೇ ಕಾಣಕ್ ಶುರುವಾಗ್ತಾವ. ಇಲ್ಲೇನ್ ದೆವ್ವ ಬಂದಂಗ ಆಗ್ತದೆ, ಭೂತ ಅಳಿಗಾಡ್ದಂಗ ಆಗ್ತದೆ, ಯಾರೋ ಹಿಂಗ ಸುಳಿದಾಡ್ದಂಗ ಆಗ್ತದೆ. ಕತ್ತಲಿತ್ ಮಂದಿತ್ತಂದ್ರೆ, ಚಲೋ ಬೆಳಕಿತ್ತಂದ್ರೆ ಏನಾಗೋದಿಲ್ಲ, ಯಾವ ಭಯ ಇರೋದಿಲ್ಲ, ಸ್ವಚ್ಛ ಇರ್ತದೆ. ಹಂಗ ಜ್ಞಾನ ಸ್ವಚ್ಛ ಇತ್ತು ಅಂದ್ರೆ ಯಾರನ್ನೇನು ದ್ವೇಷಿಸೋದು, ಯಾರನ್ನೇನು ಪ್ರೀತಿಸೋದು ಸಹಜ.
ಅದು ಸರಿಯಾದ ಜ್ಞಾನ. ಸರಿಯಾದ ಜ್ಞಾನ ಅದು ಜೀವನದ ಬೆಳಕನ್ನು ಹೆಚ್ಚಿಸ್ತದೆ, ಜೀವನವನ್ನು ಅದು ಬೆಳಗುವಂತೆ ಮಾಡ್ತದೆ, ಪ್ರಕಾಶ್. ಈಗ ಮೂರೂ ಬೇಕು. ಬದುಕ ಶ್ರೀಮಂತ ಆಗಲಿಕ್ಕೆ ಕೆಲಸ ಮಾಡೋದದ, ಬದುಕ ಸುಂದರ ಆಗಲಿಕ್ಕೆ ಸದ್ಭಾವ ಬೆಳೆಸೋದದ, ಬದುಕ ಬೆಳಗೋದಕ್ಕೆ ಜ್ಞಾನ ಪಡೆಯೋದದ. ಮೂರು ಅವಶ್ಯಲ್ಲೇ. ಇಂಥ ಮೂರು ಸಂಗತಿಗಳನ್ನು ನಾವು ಗಮನದಾಗಿಟ್ಟು ಅವುಗಳನ್ನು ಬೆಳೆಸಿಕೊಳ್ಳೋದೇ ಸಾಧನ. ಯಾವ ಯೋಗಾರೇ ಮಾಡ್ರಿ, ಇವ ಮೂರು. ಇಡೀ ಜಗತ್ತಿನಾಗ ನಾವು ಅಂತೇವಿ ನಮ್ಮ ಯೋಗ ಶ್ರೇಷ್ಠ, ನಮ್ಮ ಯೋಗ ಶ್ರೇಷ್ಠ. ಏ ನಿಮ್ಮದೇನಲ್ಲ, ನಮ್ಮದು ಹಿಮಾಲಯದ ಯೋಗ, ನಮ್ಮದು ಸಹ್ಯಾದ್ರಿಯ ಯೋಗ, ನಮ್ಮದು ಪೂರ್ವ ಬೆಟ್ಟಗಳ ಯೋಗ, ನಮ್ಮದು ನೇಪಾಳ ಯೋಗ. ಏನಿಲ್ಲ, ಇವ ಮೂರು ಯೋಗ. ಚಲೋ ಕೆಲಸ ಮಾಡೋದೇ ಯೋಗ, ಚಲೋ ಹೃದಯ ಇಟ್ಟುಕೊಳ್ಳೋದೇ ಯೋಗ, ಚಲೋ ಬುದ್ಧಿ ಬೆಳೆಸಿಕೊಳ್ಳೋದೇ ಯೋಗ. ಇವು ಮೂರು ಕೂಡಿದ್ರೆ ಅದಕ್ಕೆ ಪೂರ್ಣ ಯೋಗ. ಅದನ್ನು ಅರವಿಂದ ಮಹರ್ಷಿಗಳು ಬಹಳ ಒತ್ತು ಕೊಟ್ಟು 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 ಪೂರ್ಣ ಯೋಗ ಅಂತ ಒಂದು ತಂದು. ಮೂರು ಬೇಕಾಗ್ತದೆ, ಬಹಳ ಅವಶ್ಯ ಇದೆ. ಇಡೀ ಸಮಾಜ ಸುಧಾರಣೆ ಆಗಬೇಕಾದ್ರೆ, ಒಂದು ದೇಶ ಎಲ್ಲ ದೃಷ್ಟಿಯಿಂದಲೂ ದೊಡ್ಡದಾಗಬೇಕಾದ್ರೆ ಈ ಮೂರು ಬೇಕು. ಆದ್ದರಿಂದಲೇ ಯಾರು ಆಳ್ತಾರೆ, ಸಮಾಜವನ್ನ ಕಟ್ಟಬೇಕಂತಾರೆ, ದೇಶವನ್ನ ದೊಡ್ಡದಾಗಿ ಮಾಡಬೇಕಂತಾರೆ, ಅಂಥ ದೊಡ್ಡವರು ಈ ಮೂರು ಚಲೋ ಕೆಲಸ ಮಾಡಬೇಕು. ಅವರ ಎದೆ ಹೊಲಸಾದ್ರೆ ದೇಶ ಹೊಲಸಾಗ್ತದೆ. ಅವರು ಜ್ಞಾನ ಹೊಲಸಾಯಿತು ಅಂದ್ರೆ ದೇಶ ಹೊಲಸಾಗ್ತದೆ. ಅವರ ಕೈ ಹೊಲಸಾತು, ಕೆಲಸ ಹೊಲಸಾಯಿತು ಅಂದ್ರೆ ದೇಶ ಹೊಲಸಾಗ್ತದೆ. ದೇಶ ಹೆಂಗಾಗಬೇಕು ಅಂದ್ರೆ it must become rich, beautiful and ever shining. ಎಲ್ಲ ಬೇಕಾ, ಮೂರು ಬೇಕು. ಹಂಗ ದೇಶ ಹೊಳಿತಾ ಇರಬೇಕು, ದೇಶ ಸುಂದರ ಆಗಬೇಕು, ದೇಶ ಸಮೃದ್ಧ ಆಗಬೇಕು. ಅದಕ್ಕಾಗಿ ಈ ಮೂರು ಯಾರಲ್ಲಿ ಬೇಕಾಗ್ತದಂದ್ರೆ ಯಾರ ಕೈಯೊಳಗ ಸೂತ್ರಗಳದಾವ ಅವರಲ್ಲಿ ಬೇಕಾಗ್ತದೆ.
ಯಾರ ಕೈಯೊಳಗ ದೇಶದ ಸೂತ್ರಗಳದಾವ ಅವರಲ್ಲಿ. ಒಬ್ಬ ಅಶೋಕ, ಒಬ್ಬ ಅಶೋಕ, ಒಬ್ಬ ಕೃಷ್ಣದೇವರಾಯ ಅಲ್ಲವೇನು, ಒಬ್ಬ ಶ್ರೀಹರ್ಷ. ಎಂಥ ಪರಿವರ್ತನವಾದ. ಅಶೋಕ ಮೊದಲ ಅಂಥವನೇ, ಬಡದಾಡವನೇ, ಅವೇನು ಸಾಮಾನ್ಯ ಮನುಷ್ಯ ಇರಲಿಲ್ಲ. ಬರೇ ಯುದ್ಧ ಮಾಡ್ಕೋತ ಹೊಂಟವ. ಒಂದು ಕಲಿಂಗ ಯುದ್ಧ ಆಯಿತು, ಒರಿಸ್ಸಾದಾಗ ಭಯಾನಕ ಯುದ್ಧ ಆಯಿತು, ಲಕ್ಷಾಂತರ ಜನ ಸತ್ರು. ಅಶೋಕ ತರುಣ, ಅವನಿಗೆ ಎಷ್ಟು ಆನಂದ ಆಗಿತ್ತು. ಅವನಿಗೆ ಒಬ್ಬ ಭೇಟಿಯಾದ ಉಪಗುಪ್ತ ಅಂತ ಒಬ್ಬ ಸನ್ಯಾಸಿ ಭೇಟ. ಅವನ ಕರ್ಕೊಂಡು ಏನು ಇವ ಕೊಂದಿದ್ದಲ್ಲ ಆ ರಂಗ ಆ ರಣರಂಗಕ್ಕೆ ಒಯ್ದ. ಆ ರಣರಂಗದಾಗ ಏನು ಹಾಲ ತುಪ್ಪ ಹರಿತಾವೇನು, ಅಲ್ಲಿ ರಕ್ತ ಮಡುಗಟ್ಟಿತ್ತು, ರಕ್ತ ಹರಿತಿತ್ತು. ಲಕ್ಷಾಂತರ ಯುವಕರು ಸತ್ತಿದ್ರು. ಸತ್ತವರಷ್ಟು ಗಾಯಗೊಂಡು ನರಳವರು ಸಾವಿರಾರು ಜನ. ಚೀರೋದು, ನೆಳ್ಳೋದು, ಇದನ್ನೆಲ್ಲ ಇಂಥದ್ರ ಕರ್ಕೊಂಡು ಹೋದ. ನೋಡು ಅಶೋಕ, ನಿನ್ನ ಜಯ ಈ ರಕ್ತದ ಮ್ಯಾಲ, ಈ ಆಕ್ರಂದನದ ಮ್ಯಾಲ, ಈ ದುಃಖದ ಮ್ಯಾಲ, ಈ ತಾಪದ ಮ್ಯಾಲ ನಿಂತದ ಅಂದ. ಹಿಂಗೆ ಹೇಳೋರೊಬ್ಬರು ಬೇಕಾಗ್ತದೆ. ಅವಾಗ ಬೆಳಕು ಬೀಳ್ತದ. ನಮ್ಮಷ್ಟಕ್ಕೆ ನಮಗ ಒಮ್ಮೊಮ್ಮೆ ತಿಳಿಯುವುದಿಲ್ಲ. ಈಗ ಜಗಳ ಮಾಡೋರಿಗೆ ಬೇರೆ ಯಾವುದು ಗೊತ್ತಾಗೋದಿಲ್ಲ. ಜಗಳದು ಹುರುಪಿನಾಗ ತಲೆಗೆ ಹೊಡೆದ್ರೆ ಹೊಡೆದ್ರೆ, ಬೆನ್ನಿಗೆ ಹೊಡೆದ್ರೆ ಹೊಡೆದ್ರೆ, ಅವ ಸತ್ತ, ಇವ ಜೈಲಿಗೆ ಹೋದ, ಇದು ಸಹಿತ ಗೊತ್ತಾಗೋದಿಲ್ಲ, ಆಗೋದಿಲ್ಲೇನು? ಹಿಂಗಾಗ್ತದ. ಹಂಗ ಅಶೋಕ ಮಹಾರಾಜ ಯುದ್ಧೇನೋ ಮಾಡ್ದ, ಅವನಿಗೆ ಭಾರಿ ಆನಂದ ಆಗಿತ್ತು. ಇದನ್ನು ತೋರಿಸ್ದಿವ ಯಾರು? ಒಬ್ಬ ಸನ್ಯಾಸಿ ಉಪಗುಪ್ತ. ಮೈಯಾಗ ಒಂದು ಚೀವರ, ಚೀವರ ಅಂದ್ರೆ ಸನ್ಯಾಸಿಯ ಬಟ್ಟೆ, ಏನಿಲ್ಲ, ಕೈಯಾಗ ಒಂದು ಬಡಿಗೆ ಹಿಡಿದ ಈ ಮನುಷ್ಯ ಈ ಅಶೋಕನ್ನು ಬದಲು ಮಾಡ್ದ. ನೋಡು ಏನು ಮಾಡ್ತಿ ನೋಡು, ಇದು ನಿನ್ನ ಕೆಲಸ, ಇದರಿಂದ ದೇಶ ಶ್ರೀಮಂತ ಆಗ್ತದೇನು ಅಂದ.
ನಕ್ಕ ನಲಿಬೇಕು ದೇಶ, ಅವಾಗ ಅದು ಶ್ರೀಮಂತ. ಮನೆಯ ದೊಡ್ಡ ಮನೆಯದ, ಮನ್ಯಾಗ ಸಾಕಷ್ಟು ಅನ್ನ ಪನ್ನ ಅದ, ಸಾಕಷ್ಟು ಮುತ್ತು ರತ್ನಗಳದಾವ. ಆದರೆ ಪತಿ ಸತ್ತಾನ ಯುದ್ಧದಾಗ, ಏನು ಸಂತೋಷ ಏನಿರ್ತದೆ? ಯಾವ ಸಂಪತ್ತು ತಗೊಂಡು ಏನು ಮಾಡೋದು ಆಗುವುದಿಲ್ಲ. ಇದು ಇದನ್ನು ತೋರಿಸದ ನಿನ್ನ ನಿನ್ನ ಜಯ, ನಿನ್ನ ಸಾಮ್ರಾಜ್ಯ ಇದು ಇದರ ಮ್ಯಾಲ ನಿಂತದ. ಅವಾಗ ಅಶೋಕಗ ಬಹಳ ತಾಪಾತು, ನಾನೇನು ಮಾಡಿಬಿಟ್ಟೆ ಅಂದ. ಆ ನಂತರ ಉಪಗುಪ್ತ ಹೇಳ್ದ, ಇನ್ನು ಇದಕ್ಕೆ ವಿರುದ್ಧ ಮಾಡಬೇಕು, ಚಲೋ ಕೆಲಸ ಮಾಡಬೇಕು. ಇಲ್ಲಿವರೆಗೆ ಆಗಿದ್ದು ಆಗಿ ಹೋಯಿತು, ಇನ್ನು ಮ್ಯಾಲೆ ಬಡದಾಡಬೇಡ, ಇನ್ನು ಮ್ಯಾಲೆ ಕೊಲೆ ಅದು ಇದು ಮಾಡ್ಲಿಕ್ಕೆ ಹೋಗಬೇಡ. ಆಸೆಯಿಂದ ಯುದ್ಧ ಮಾಡೋದು ಬೇರೆ, ರಕ್ಷಣೆಗಾಗಿ ಯುದ್ಧ ಮಾಡೋದು ಬೇರೆ. ಯಾರರೇ ನಮ್ಮ ಮೈ ಮೇಲೆ ಬಂದ ಬಳಿಕ ನಾವು ಯುದ್ಧ ಮಾಡೋದು ಬೇರೆ, ಅವ್ರದ್ದು ಕಬಳಿಸಬೇಕಂತ ಯುದ್ಧ ಮಾಡೋದು ಬೇರೆ. ಇದನ್ನ ತಿಳಿಸಿಕೊಟ್ಟ ಉಪಗುಪ್ತ. ನಿನ್ನ ಸೇನೆ ಇರಬೇಕು ರಕ್ಷಣೆಗಾಗಿ. ಎಲ್ಲೆಲ್ಲಿ ಅನ್ಯಾಯ ಆಗ್ತದೆ, ಎಲ್ಲೆಲ್ಲಿ ತೊಂದರೆ ಅದ, ತಾಪ ಆಗ್ತದೆ, ಅದ ರಕ್ಷಣೆ ಮಾಡೋದಕ್ಕಾಗಿ ಸೇನೆ. ಸೇನೆ ಕೊಲ್ಲೋದಕ್ಕಾಗಿ ಅಲ್ಲ, ಜನರನ್ನು ರಕ್ಷಿಸೋದಕ್ಕಾಗಿ, ದೇಶವನ್ನು ರಕ್ಷಿಸೋದಕ್ಕಾಗಿ, ಆದರೆ ಬರೀ ಹೊಡೆಯೋದಕ್ಕಾಗಿ ಅಲ್ಲ. ಇದನ್ನ ಹೇಳ್ದ. ಅಶೋಕನ ಕೆಲಸಗಳು ಬದಲಾದವು. ದಾರಿ ದಾರಿಯೊಳಗ ಧರ್ಮಛತ್ರಗಳು ತಯಾರ ಮಾಡಿದ, ಅಲ್ಲಲ್ಲೇ ಅರವಟ್ಟಿಗಳನ್ನಿಟ್ಟ. ದೇಶದ ತುಂಬ ತನ್ನ ಸಾಮ್ರಾಜ್ಯದಲ್ಲಿ ದಾರಿಗಳನ್ನು ಹಾಕಿದ. ದಾರಿಯ ಎರಡೂ ಭಾಗಕ್ಕೆ ಗಿಡಗಳನ್ನು ನಡೆಸಿದ. ಅಲ್ಲಲ್ಲೇ ಶಿಲಾಲೇಖಗಳನ್ನು ಹಾಕಿದ. ಏನು ಬುದ್ಧನ ಮಾತುಗಳಷ್ಟೆ. ಛಲೋ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲಿ ಬೇಡ, ಇಂಥ ಬುದ್ಧನ ಮಾತುಗಳನ್ನು, ಬಸವಣ್ಣನವರ ಮಾತು ಹೆಂಗೋ ಹಂಗ ಮಾತುಗಳನ್ನು ಹಾಕಿದ. ಸತ್ಯಂ ವದ ಧರ್ಮಂ ಚರ ಅಂತ ಬರೆಸಿದ.
ಕಾರ್ಯಗಳು ಬದಲಾದವು. ಮೊದಲ ಅವರೇ ದುಡಿತಿದ್ರು ಸೈನಿಕರು, ಬರೇ ಹೋರಾಟಕ್ಕೆ ದುಡಿತಿದ್ರು. ಈಗ ಕೆರೆ ಕಟ್ಟೋದಕ್ಕೆ, ಬಾವಿ ತೋಡೋದಕ್ಕೆ, ದಾರಿ ಮಾಡೋದಕ್ಕೆ, ಗಿಡ ಹಚ್ಚೋದಕ್ಕೆ, ಅನ್ನ ಛತ್ರ ಅರವಟ್ಟಿಗೆ ನಡೆಸೋದಕ್ಕೆ ಶುರು ಕೆಲಸ ಮಾಡಿದ್ರು. ಎಷ್ಟು ಚೆನ್ನಾಗಿ. ನೀವು ಸ್ವಲ್ಪ ಮನೆ ಮುಂದೆ ಸುಮ್ಮನೆ ಬದಲ್ ಪ್ರಯೋಗ ಮಾಡಿ ನೋಡೋದು, ಗೇಟಕ್ಕೆ ಹಾಕೋದು, ಯಾರೂ ಬರಬೇಡಿ ಅಂತ ಹಾಕಿ ನೋಡ್ರಿ, ತಮಗೆ ಸ್ವಾಗತ ಅಂತ ಹಾಕಿ ನೋಡಿ, ಎಷ್ಟು ವ್ಯತ್ಯಾಸ. ಆ ಮನೆ ಕಡೆ ನೋಡೋರ್ ಭಾವ, ಒಳಗಿನವ್ರಿಗೆ ಏನ್ಯಾಕೆ ಆಗೋಲ್ದ್ಯಾಕೆ, ನೋಡೋರ್ಗೆ ಹೆಂಗೆ ಅನಿಸ್ತು, ಎಂಥ ಮನುಷ್ಯ ಬದುಕ್ಯಾನಿಲ್ಲೇ ಅನಿಸ್ತು. ಯಾರೂ ಬರಬೇಡಿ. ಇಲ್ಲೇನು ವಿದೌಟ್ ಪರ್ಮಿಷನ್ ಬರ್ದಿರ್ದಲ್ಲ. ಇಲ್ಲಿ ನಾಯಿಗಳದಾವ, ಜಾಗರೂಕತೆ. ಎಷ್ಟು ಚಂದ ಬರೆದಿರ್ತಾರೆ. ನಾಯಿದೊಂದೆರಡು ಚಿತ್ರ ತೋರಿಸಿ, beware, there are dogs here. ಬರೆದವ್ರಿಗೆ ಗೊತ್ತಾಗೋದಿಲ್ಲ ಇದು ಏನು ಅರ್ಥ ಆಗ್ತದಂತ. ಓದವ್ರು ಅಂತಾರ, ಈ ಮನ್ಯಾಗ ಎಷ್ಟು ಮಜಾ ಅದ, ನಿಮಗೆ ಸುಸ್ವಾಗತ. ಹಿಂಗೆ ಬರೆದು ನೋಡ್ರಿ, ಹಾದಿಗೆ ಹೋಗೋರು ಸಹಿತ ಒಂದು ಕ್ಷಣ ಹಿಂಗೆ ಮನೆ ಕಡೆ ನೋಡಿ ಸಂತೋಷಪಟ್ಟು ಹೋಗ್ತಾರೆ. ನೀವೇನು ಕರಿಬೇಡ್ರಿ, ಬಾಗ್ಲನೇ ಬಂದಿರಲಿ, ಆ ಪ್ರಶ್ನೆ ಬೇರೆ. ಆದ್ರೆ ಆ ಒಂದು ಶಬ್ದ ಎಷ್ಟು ಬದಲಾವಣೆ ಮಾಡ್ತದೆ. ಸುಸ್ವಾಗತ, ಶರಣು ಬನ್ನಿ, ಎಷ್ಟು ಚಂದ ಶಬ್ದಗಳದ. ಎದ್ದು ಕೂಡಲೇ ಯಾರೇ ಭೇಟಿ ಆದ್ರೆ ನಮಸ್ಕಾರ ಅಂತ ಹೇಳಿದ್ರೆ ಎಷ್ಟು ಚಂದ ಇರ್ತದೆ. ಕೆಟ್ಟ ಮುಖ ಮಣ್ಣು ನೋಡ್ಕೊಂಡು ಮುಂದೆ ಹೋಗಿಬಿಟ್ರೆ ಅವಂದು ಕೆಡ್ತದ ಮನಸ್ಸು, ಇವಂದು ಕೆಡ. ಇದರಿಂದ ಜೀವನ ಚಂದ ಹೆಂಗಾಗ್ತದೆ, ಹೆಂಗಾಗ್ತದೆ? ಇದು ಬದುಕ ಕೆಲಸಗಳಿಂದ ಶ್ರೀಮಂತ ಆಗ್ತಾ ಇರ್ತದ. ಅಶೋಕ ಒಂದು ದೇಶವನ್ನ ಪರಿವರ್ ಒಬ್ಬ ಅಶೋಕ ಬದಲಾದ, ಒಬ್ಬ ಉಪಗುಪ್ತ ಒಬ್ಬ ಅಶೋಕನ್ನ ಬದಲು ಮಾಡಿದ, ಇಡೀ ದೇಶ ಬದಲಾಗಿತ್ತು. ದೇಶ ಬದಲಾಗಿತ್ತು. ದೊಡ್ಡವರು ಬದಲಾಗೋದು ಬಹಳ ಮಹತ್ವದ್ದು. ಸಣ್ಣವ್ರು ಕೋಟಿಗಟ್ಟಲೆ ಆದರೆ ಏನು ಮಾಡೋದು? ದೊಡ್ಡವ್ರದ್ದು ಕೆಲಸ ಬಹಳದ.
ಅದಕ್ಕೆ ಅಲ್ಲೇ ಹೇಳ್ತಾನೆ ಉಪಗುಪ್ತ, ಅಶೋಕ, ನೀನು ಬದಲಾದ್ರೆ ದೇಶ ಬದಲ. ನಿನ್ನ ದೇಶ ಶ್ರೀಮಂತ ಆಗಬೇಕಾದ್ರೆ ನೀವು ಶ್ರೀಮಂತ ಮಾಡುವ ಕೆಲಸ ಮಾಡು, ಚಲೋ ಚಲೋ ಕೆಲಸ ಮಾಡು. ಕೆರೆ ಕಟ್ಟಿದ್ರೇನು ಸಾಯ್ತಾರೇನು ಜನ? ಜನರ ಮುಖದ ಮೇಲೆ ಕಳಿ ಏರ್ತದೆ, ಸಮೃದ್ಧಿ ಬರ್ತದೆ. ಎಲ್ಲ ಕಡೆ ಮಾಡು, ತೋಟ ಪಟ್ಟಿ ಅಂಥ ವಿಂಥ ಇಡೀ ದೇಶದ ತುಂಬ ಕಾಲಾಡಿಸಿದ್ರೆ ಏನು ಕಾಣಬೇಕು ಅಂದರೆ ಗಿಡಗಂಟಿಗಳು ಕಾಣಬೇಕು, ಶವಗಳು ಕಾಣಬಾರದು, ಸ್ಮಶಾನ ಕಾಣಬಾರದು ಅಷ್ಟೆ. ನಮ್ಮೂರು ಸಮೀಪ ತಿರುಗಾಡಿದ್ರೆ ಏನು ಕಾಣಿಸ್ತಾವ? ಬರೇ ಒಂದು ಇದು ಒಂದು ಒಂದು ಏನು ಅಂತಿರಲ್ಲ, ಒಂದು ಬೋರ್ಡ್ ಶಿಲಾ, ಇಲ್ಲಿ ಇಂಥ ತಾರೀಕಿನ ದಿವಸ ಹುಟ್ಟಿದವರು ಇಂಥ ತಾರೀಕಿಗೆ ಹೋದರು, ಇವೆಲ್ಲ ಓದಿ ಏನು ಮಾಡೋದು ಅಂತ ಹೇಳಿ. ಇದರಿಂದ ಊರು ಸಮೃದ್ಧ ಆಗ್ತದೆ. ಸದ ಸಮೀಪ ಊರ ಸಮೀಪದಲ್ಲೇ ತೋಟ ಪಟ್ಟಿ, ಹಣ್ಣು ಹಂಪಲ, ಹೊಳೆಯ ಸರಿಯಾಗಿ ಸ್ವಚ್ಛಾಗಿ ಹರಿಯುವ ನೀರಿನ ನದಿ ಅಥವಾ ಅಲ್ಲೇನು ಹಳ್ಳ, ಅಲ್ಲಿಂದ ಹಾರಾಡುವಂಥ ಪಕ್ಷಿಗಳು ಅವು ಇವು ಎಲ್ಲ. ಅದಕ್ಕೆ ಚಲೋ ಊರ ಅಂತ ಕರೆದಾರ. ಹೌದಲ್ಲ ಹೇಳಿ? ಏನಿಲ್ಲ, ಊರಾಗೊಂದು ಸ್ಮಶಾನ, ಊರು ಹೊರಗೊಂದು ಸ್ಮಶಾನ. ಏನು ಸ್ಮಶಾನದ ದೇಶ ಸ್ಮಶಾನ ಮಾಡೋದದ ಏನು? ದೇಶವನ್ನ ಏನು ಮಾಡೋದದ? ದೇಶವನ್ನ ಸುಂದರ ತೋಟ ಮಾಡೋದದ. ಅದ ತೋಟ ಮಾಡಬೇಕು. ಅದೇ ಕೆಲಸ, ಇದಕ್ಕೆ ಕೆಲಸ ಅಂತೇವಿ. ಇಂಥ ಕೆಲಸ ಮಾಡಿದರೆ ದೇಶ ಶ್ರೀಮಂತ ಆಗ್ತದೆ, ಮನೆ ಶ್ರೀಮಂತ ಆಗ್ತದೆ. ಕೆಲಸ ಚಲೋ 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 ಮಾಡ್ಕೋತಿರೋದು. ನಮ್ಮದು ಹೆಂಗೆ ನಡೆದದಂದ್ರೆ, ಎಲ್ಲರೇ ಚಲೋ ಕಂಡತು ಅಂದ್ರೆ ರಾತ್ರಿ ಹೋಗೋದದ, ಅದನ್ನು ಮುರಿಯೋದು. ಚಲೋ ದಾರಿ ಇತ್ತಂದ್ರೆ ನಾಲ್ಕು ಮುಳ್ಳು ಒಗೆಯೋದದ. ಮೊನ್ನೆ ಮೊನ್ನೆ ಹಾಕಿದ್ದ ದಾರಿ ಇತ್ತಂದ್ರೆ ಏನರೇ ಹಾಸಿ ಅದನ್ನು ಒಡೆದು ಹೋಗಿಬಿಡೋದು. ಹಿಂಗೆ ಮಾಡಿದರೆ ದೇಶ ಹೇಗೆ ಉಳೀತದೆ, ದೇಶ ಹೆಂಗೆ ಸುಂದರ ಆಗ್ತದೆ, ನಮ್ಮ ಜೀವನರೇ ಹೆಂಗೆ ಸುಂದರ ಆಗ್ತದೆ ಹೇಗೆ? ಇದಕ್ಕೆ ಕಾರ್ಯ ಅಂತೆ. ಅದೇ ರೀತಿ ಭಾವ, ಅದೇ ರೀತಿ ಜ್ಞಾನ ಸರಿಯಾಗಿ ತಿಳ್ಕೊಂಡಿರಬೇಕು. ಏನೇನರೇ ಓದಿಕೊಳ್ಳೋದು, ಏನರೇ ತಿಳ್ಕೊಳ್ಳೋದು, ಏನರೇ ಬರೆಯೋದು, ಏನರೇ ಮಾಡೋದು, ಹೀಗಾದ್ರೆ ಜನ ಬಳಲಬೇಕಾಗ್ತದೆ.
ಸರಿಯಾದ ತಿಳುವಳಿಕೆ. ಸುಮ್ಮನೆ ಯಾರೇ ಒಂದು ಹೇಳ್ತಿರ್ತಾರೆ, ಹೇಳುವುದಿಲ್ಲೇನು, ಎಲ್ಲರ ಕಿವಿಗೂ ಹೇಳ್ತಾರೆ, ಏನು ಚಲೋ ಇಲ್ಲ ಮನುಷ್ಯ, ನೀ ಅವನು ಕೂಡ ಹೋಗಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಇವ ಚಲೋ, ಅವನ ವಿರುದ್ಧ ಹೇಳಾವ ಇವ. ಇವ ಯಾಕೆ ಹಿಂಗೆ ಹೇಳ್ತಾನಂದ್ರೆ ಅವ ಅವನಿಂದ ಇವ ಸಾಲ ತಂದಾನ, ಅವ ಇವನು ಬೆನ್ನ ಹತ್ಯಾನ, ನನ್ನ ಸಾಲ ಕೊಡಪ್ಪ ತಿರುಗಿ ಕೊಡಂತ, ಅದಕ್ಕೆ ಇವನ್ನ ವಿರುದ್ಧ ಕಟ್ಟಾಕ ಇವ ಸುರು. ಏನು ಮಜಾ ಮಜಾ ನಡೆದಿರ್ತದ ಜಗತ್ತು. ಯಾರೇ ಒಂದು ಚಲೋ ಬಟ್ಟೆ ಪಟ್ಟೆ ಉಟ್ಕೊಂಡು ಹೋದ್ರೆ ಆಮೇನಾವ ಅಂತ ಎಲ್ಲಿದ್ದಾರೆ ಬರ್ತದ, ಏನಾರ ತರ್ತಾನ, ಯಾರೇ ಮಾಡ್ತಿರ್ತಾನ, ಹೆಂಗೆ ಎಷ್ಟು ಮಜಾ ವಿಚಾರ ಮಾಡ್ತೇವೆ. ನಮ್ಮಂಗ ಪ್ರಾಮಾಣಿಕವಾಗಿ ಬದುಕಿದ್ರೆ ಹಿಂಗೆ ಹೆಂಗೆ ಮಾಡೋಕ್ಕಾಗ್ತದ? ಇವನು ಪ್ರಾಮಾಣಿಕ ಎರಡು ಮನೆ ಕಟ್ಟ್ಯಾನ ಅಲ್ಲಿ. ಎಷ್ಟು ಮಜಾ. ಒಳ್ಳೇದು ಮಾಡಕ್ಕೆ ಬರೋದಿಲ್ಲೇನು ಜಗತ್ತಿನಾಗ. ಎಷ್ಟು ಚಂದ ಇರ್ತದ, ಎಷ್ಟು ಮಸ್ತ ಇರ್ತದೆ. ಇದು ಭಾವ, ಸದ್ಭಾವ ಮತ್ತು ಜ್ಞಾನ. ಚಲೋ ಜ್ಞಾನ ಇರಬೇಕು ಮನುಷ್ಯಾಗ, ತಿಳುವಳಿಕೆ ಇರಬೇಕು. ಯಾವ ಜ್ಞಾನ ನಮ್ಮ ದೇಶದಾಗ ಹಿಂಗೆ ಹರವಿದ್ರೆ ನಮ್ಮ ದೇಶ ಪ್ರಕಾಶಮಾನವಾಗ್ತದೆ, ಬೆಳಗ್ತದೆ. ಅಂಥ ಜ್ಞಾನವನ್ನು ಹಿಂಗೆ ಹರವೋದು, ಹಿಂದಕ್ಕೆ ಹರವಲಿಲ್ಲೇನು. ಸುಂದರವಾದ ಉಪನಿಷತ್ತಿನ ಜ್ಞಾನ ಹರವಿದ್ರು, ಗೀತಾ ಹರವಿದರು, ವಚನಗಳನ್ನು ಹರವಿದರು, ಅಭಂಗಗಳನ್ನು ಹರವಿದರು, ಇಲ್ಲವೇನು? ದಾಸರ ಪದಗಳನ್ನು ಹಿಂಗೆ ಹಾಡ್ಕೋತ ಹೋದರು, ಎಲ್ಲರೂ ಮಾಡಿದರು. ಅದರಿಂದ ಏನಾಯಿತು ಅಂದ್ರೆ, ಈಗ ಇಂಥವು ಯಾವರೇ ಕೇಳಿ ಯಾರ್ದರೆ ಮನಸ್ಸು ಕೆಡ್ತದೇನು ಹೇಳಿ? ಎಷ್ಟು ಚಲೋ ಮಾತುಗಳನ್ನು ಆಡಿದರು, ಆ ಮಾತಿನಾಗ ಜ್ಞಾನ ಇತ್ತು. ಹಾಗೆ ನಮ್ಮದು ಒಂದಿಷ್ಟು ಸತ್ಯದ ಜ್ಞಾನ ಮಾತಿನಾಗ ಇದ್ದು ಹಿಂಗೆ ಹೋದೇವಿ ಅಂದರೆ ನಮ್ಮ ಬದುಕ ಬೆಳಗ್ತದೆ.